ನಮಸ್ಕಾರ ಹೊಲಿಗೆ ಪ್ರಿಯರೇ, ಈ ವಿಡಿಯೋದಲ್ಲಿ ನಾನು ಸುಂದರವಾದ ಪೌಚ್ ಹೊಲಿಯೋದು ಹೇಗಂತ ತೋರಿಸ್ಕೊಡ್ತೇನೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇದು ಒಂದು ಕಡೆ ಒಂದು ಡಿಸೈನ್ ಇದೆ, ಒಂದು ಕಡೆ ಒಂದು ಡಿಸೈನ್ ಇದೆ. ಮಲ್ಟಿಪರ್ಪಸ್ ಪರ್ಸು. ನೋಡಿ ಹೊಲಿಯೋದು ಹೇಗಂತ ನೋಡೋಣ. ಇದಕ್ಕೆ ಅಂತ ನಾನು ಒಂದು ಬೆಡ್ಶೀಟ್ ಬಟ್ಟೆ ತೊಗೊಂಡಿದ್ದೀನಿ. ಇದರ ಉದ್ದ 14.5 ಇದೆ, ಹಾಗೆ ಅಗಲನೂ 14.5 ಇದೆ. ಸ್ಕ್ವೇರ್ ಪೀಸು. ಲೈನಿಂಗು ಸ್ವಲ್ಪ ಕಮ್ಮಿ ತೊಗೊಂಡಿದ್ದೀನಿ. ಲೈನಿಗೆ ಕ್ಯಾನ್ವಾಸ್ ಜೋಡಿಸ್ಬಿಟ್ಕೊಂಡು ಇದು 13.25 13.25 ಇಂಚಿದೆ. ಹಾಗೆ ಬೆಲ್ಟ್ ಮಾಡಲಿ ಎರಡು ತೊಗೊಂಡಿದ್ದೀನಿ. ಒಂದು ಚಿಕ್ಕ ಬೆಲ್ಟು, ಇದ್ರ ಉದ್ದ 3 ಇಂಚಿದೆ, ಅಗಲ 2 ಇಂಚಿದೆ. ಹಾಗೆ ಉದ್ದ ಬೆಲ್ಟು 12 ಇಂಚು ಉದ್ದ ಇದೆ, 2.75 ಇಂಚು ಅಗಲ ಇದೆ. ಇದು ನೋಡಿ, ನಾನು ಇದಕ್ಕೇನು ಸುಮ್ಮನೆ ಹೀಗೆ ನೋಡಿ ಎರಡು ಕಡೆ ಮಡಚಿ ಹೀಗೆ ಮಾಡ್ತೀನಿ. ಇದ್ರ ಮಧ್ಯ ಕ್ಯಾನ್ವಾಸ್ ಏನು ಹಾಕೋದಿಲ್ಲ. ಹಾಗೆ ಆಮೇಲೆ ಮಡಚಿ ಅದು ಕೂಡ್ಸ್ರಾಯಿತು ಪೌಚಿಗೆ. ಹೀಗೆ ಇನ್ನೊಂದು ಡಬಲ್ ಫೋಲ್ಡ್ ಮಾಡಿಕೊಂಡು ಆಮೇಲೆ ನೋಡಿ ಮತ್ತೆ ಹೀಗೆ ಮಡಚಿ ಒಂದು 1/4 ಇಂಚಿನ ಬೆಲ್ಟ ರೆಡಿ ಮಾಡ್ಕೋತೀನಿ. ಈ ಮೊದಲು ನಾನು ಮೇನ್ ಫ್ಯಾಬ್ರಿಕ ಉಲ್ಟಾ ಇಟ್ಕೊಂಡು ಅದ್ರ ಮೇಲೆ ಲೈನಿಂಗ್ ಇಟ್ಟು ಮಧ್ಯವ ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಸೈಡಿಗೇನು ಬಟ್ಟೆ ಇದೆಯಲ್ಲ ಸ್ವಲ್ಪ ಒಂದು 3/4 ಇಂಚಿದು, ಅದು ಹೀಗೆ ಮಡಚಿ ನೋಡಿ ಮತ್ತೊಮ್ಮೆ ಡಬಲ್ ಫೋಲ್ಡ್ ಮಾಡಿ ಹೀಗೆ ಮಡ್ಚ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಸುತ್ತಲೂ ಹೀಗೆ ಮಡಚಿ ಪಿನಪ್ ಮಾಡಿಕೊಂಡು ಹೊಲ್ಕೊಂಡು ಬರ್ತೀನಿ. ಹೀಗೆ ಎಲ್ಲ ಕಡೆ ಮಡಚಿ ಹೊಲ್ಕೊಂಡು ಬರ್ತೀನಿ. ಹಾಗೆ ಬೆಲ್ಟನ್ನು ರೆಡಿ ಮಾಡ್ಕೊಂಬರ್ತೀನಿ. ನೋಡಿ ಸುತ್ತಲೂ ಹೊಲ್ಕೊಂಬಂದೆ, ಹಾಗೆ ಬೆಲ್ಟು ರೆಡಿ ಮಾಡಿದೆ. ಈಗ ಪಿನ್ಗಳನ್ನೆಲ್ಲ ತೆಕ್ಕೊಳ್ತೀನಿ. ಈಗ ನಾನು ಇದಕ್ಕೆ ಜಿಪ್ ಕೂಡಿಸ್ತೀನಿ. ನೋಡಿ ಇದು ಅಳತೆ ಎಷ್ಟಿದೆ ಅದಕ್ಕಿಂತ ಸ್ವಲ್ಪ ಒಂದು ಅರ್ಧ ಇಂಚ್ ಜಾಸ್ತಿ ಜಿಪ್ ತೊಗೋತೀನಿ. ಜಿಪ್ಪನ್ನು ಎರಡು ಭಾಗ ಮಾಡಿಕೊಂಡು ಬ್ಯಾಗಿನ ಒಂದು ಕಡೆ ಒಂದು ಭಾಗ, ಇನ್ನೊಂದು ಕಡೆ ಇನ್ನೊಂದು ಭಾಗ ಪಿನಪ್ ಮಾಡಿಕೊಂಡು ಹೊಲ್ಕೊಬರ್ತೀನಿ. ನೋಡಿ ಇನ್ನೊಂದು ಭಾಗ ಇನ್ನೊಂದು ಕಡೆ ಹಾಕ್ತೀನಿ. ಪಿನಪ್ ಮಾಡಿದ್ದಾಯಿತು. ಈಗ ಎರಡೂ ಕಡೆ ಅದನ್ನು ಜೋಡಿಸ್ಕೊಬರ್ತೀನಿ. ಹಾಗೆ ಸೈಡಿಗೆ ಪ್ರೆಸ್ ಸ್ಟಿಚ್ ಹೊಲ್ಕೋತೀನಿ. ನೋಡಿ ಹೊಲಿದೆ, ಹಾಗೆ ಅದು ಹೊಲ್ದವಳು ಹಾಗೆ ಉಲ್ಟಾ ತೊಗೊಂಡು ಪ್ರೆಸ್ ಸ್ಟಿಚ್ ಹೊಲ್ದು ಬಂದೆ. ಎಷ್ಟು ನೀಟಾಗಿ ಬಂತು ನೋಡಿ ಎರಡು ಕಡೆ. ಈಗ ಇದನ್ನು ಉಲ್ಟಾ ಇಟ್ಕೊಂಡು ರನ್ನರ್ ಹಾಕ್ತೀನಿ. ರನ್ನರು ಒಮ್ಮೆ ಹಾಕಿ ತೆಗೆದು ಇನ್ನೊಮ್ಮೆ ಒಂಚೂರು 1-2 ಇಂಚಾಗುವಷ್ಟು ಜಿಪ್ ಓಪನ್ ಮಾಡ್ಕೊಳ್ತೀನಿ. ಮತ್ತೊಮ್ಮೆ ರನ್ನರ ಇನ್ಸರ್ಟ್ ಮಾಡ್ತೀನಿ. ನೋಡಿ ಜಿಪ್ ರನ್ನರ್ ಇನ್ಸರ್ಟ್ ಮಾಡಿದ್ದಾಯಿತು. ಹಾಗೆ ಸೈಡ್ ಎಕ್ಸ್ಟ್ರಾ ಇರೋದು ಕಟ್ ಮಾಡಿಕೊಂಡೆ. ಈಗ ನೀಟಾಗಿ ಉಜ್ಜಿಕೊಂಡು ಮಿಡ್ಲು ಪಾಯಿಂಟ್ ತೆಕ್ಕೊಳ್ತೀನಿ ಕೆಳಗೆ. ಹಾಗೆ ಜಿಪ್ಪು ಮತ್ತು ಏನು ಮಿಡ್ಲು ಪಾಯಿಂಟು ಇಟ್ಟಿದ್ದೀನಲ್ಲ ಅದು ಹೀಗೆ ಸರಿಯಾಗಿ ಜೋಡಿಸ್ಕೊಂಡು ಬೆಲ್ಟ್ ಏನು ಹೊಲಿದಿದ್ದೀನಲ್ಲ ಒಂದು ಕಡೆ ಹೀಗೆ ನೋಡಿ ಬಟ್ಟೆಯ ಮೇನ್ ಸೀದಾ ಭಾಗಕ್ಕೆ ಇಟ್ಕೊಂಡು ಎರಡು ಕಡೆ ನೋಡಿ ಆ ಕಡೆ ಒಂದು ಈ ಕಡೆ ಒಂದು ಹೀಗೆ ಇಟ್ಕೊಂಡು ಪಿನಪ್ ಮಾಡ್ಕೊಳ್ತೀನಿ. ಪಿನಪ್ ಮಾಡಿಕೊಂಡು ಸೈಡಿಗೆ ಎರಡು ಕಡೆ ಡಬಲ್ ಸ್ಟಿಚ್ ಹೊಲಿದು ಜಾಯಿನ್ ಮಾಡ್ಕೊಬರ್ತೀನಿ. ನೋಡಿ ಜೋಡಿಸಿದ್ದಾಯಿತು. ಈಗ ನಾಲ್ಕು ಮೂಲೆಗೆ ಬೇಸ್ ಮಾಡಲಿಕ್ಕೆ ಒಂದು ಚೌಕಾಕಾರ ಅಳತೆ ಹಾಕ್ಕೊಂಡು 1.5 ಇಂಚು 1.5 ಇಂಚಿಂದು ಅದರ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಹೀಗೆ ಬಾಕ್ಸ್ ರೆಡಿ ಮಾಡ್ಕೊಳ್ತೀನಿ. ನಾಲ್ಕು ಮೂಲೆಗೂ ಹೀಗೆ ಬಾಕ್ಸ್ ರೆಡಿ ಮಾಡಿಕೊಂಡು ಅದನ್ನು ಎಕ್ಸ್ಟ್ರಾ ಇರೋ ಬಟ್ಟೆನ ಕಟ್ ಮಾಡಿ ತೆಕ್ಕೊಳ್ತೀನಿ. ನೋಡಿ, ಬಾಕ್ಸ್ ಮಾಡಿದ್ದಾಯಿತು. ಈಗ ಕತ್ತರಿ ತಗೊಂಡು ಕಟ್ ಮಾಡ್ತೀನಿ. ಕಟ್ ಮಾಡಿದ್ದಾಯಿತು. ಈಗ ಅದನ್ನು ಓಪನ್ ಮಾಡಿಕೊಂಡು ನೋಡಿ, ಹೀಗೆ ಕೈಯಲ್ಲಿ ಹಿಡ್ಕೊಂಡು ಒಂದು ಸ್ಟ್ರೇಟ್ ಲೈನ್ ಬರುತ್ತೆ, ಅಲ್ಲಿ ನಾಲ್ಕು ಕಡೆ ಸ್ಟಿಚ್ ಹಾಕ್ಕೊಂಡು ಬರ್ತೀನಿ. ನೋಡಿ, ಹೊಲ್ಕೊಂಡು ಬಂದಿದ್ದಾಯಿತು ಎಲ್ಲ ಕಡೆ. ಈಗ ಅದು ಹೊಲಿಬೇಕಾದ್ರೆ ನೋಡಿ, ಅದ್ರ ನಾವು ಮೊದಲೇನು ಸೈಡಿಗೆ ಕೂಡಿಸಿದ್ದೀವಲ್ಲ ಅದರ ಆ ಕಡೆ ತೊಗೋಬೇಕು, ಜಿಪ್ನ ಬದಿ ತೊಗೋಬಾರ್ದು. ಸೈಡು ನಾವು ಏನು ಕಾರ್ನರ್ ಹೊಲಿಬೇಕಾದ್ರೆ ಹಾಗಿಟ್ಟು ಹೊಲಿಬೇಕು. ಈಗ ನಾನು ರಾ ಎಜ್ಜಿಸ್ ಎಲ್ಲ ನೋಡಿ ಪೈಪಿಂಗ್ ಕೊಟ್ಟು ಫಿನಿಶ್ ಮಾಡ್ಕೋತೀನಿ. ಇದಕ್ಕೆ ಯಾವುದೇ ವೇಸ್ಟ್ ಪೀಸ್ ಆದರೂ ನಡೆಯುತ್ತೆ, ಅದೇ ಬೇಕು ಇದೇ ಬೇಕಂತಿಲ್ಲ. ನೋಡಿ, 1-2 ಇಂಚಿನ ಇದು ತೊಗೊಂಡು ಪೀಸ್ ಬಟ್ಟೆ ತೊಗೊಂಡು ನಾಲ್ಕು ಕಡೆ ಹೊಲ್ಕೊಬಂದೆ. ಈಗ ಜಿಪ್ ಓಪನ್ ಮಾಡಿ ಪೌಚ ಸೀದಾ ಮಾಡೋಣ. ಎಲ್ಲ ನೋಡಿ ಕೈ ತೂರಿಸಿ ಮೂಲೆಗೆಲ್ಲವ ನೀಟಾಗಿ ಬಟ್ಟೆನ ಹೊರಗೆ ತೆಕ್ಕೊಳ್ತೀನಿ. ನೋಡಿ, ಎಷ್ಟು ಬೇಗ ಒಂದು ಪೌಚು, ಸುಂದರವಾದ ಪೌಚು ರೆಡಿ ಆಗೇ ಹೋಯಿತು. ಎಷ್ಟು ನೀಟಾಗಿ ಬಂತು ಇದು. ನೋಡಿ, ಹೀಗೆ ಕೈಯಲ್ಲಿ ಹಿಡ್ಕೋಬಹುದು, ಉದ್ದ ಬೆಲ್ಟ ಕೈಗೆ ಹಾಕ್ಕೊಂಡು ಆರಾಮಾಗಿ. ತುಂಬ ಸ್ಪೇಸಿಯಸ್ ಆಗಿದೆ ನೋಡಿ. ಆರಾಮಾಗಿ ಯಾರಿಗಾದ್ರು ಗಿಫ್ಟ್ ಕೊಡ್ಬೋದು, ಸ್ವಂತಕ್ಕಾದ್ರು ಉಪಯೋಗಿಸ್ಬೋದು. ಇದು ಫೈನಲ್ ನೋಡಿ, ಉದ್ದ 12.5 ಇಂಚಿದೆ, ಅಗಲ 3.5 ಇಂಚಿದೆ, ಹಾಗೆ ಈ ಎತ್ತರ 3.75 ಇಂಚಿದೆ. ನೋಡಿ ಎಷ್ಟು ನೀಟಾಗಿ ಬಂದಿದೆ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ನನ್ನ ಚಾನಲಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ, ಅಲ್ಲಿವರೆಗೆ ಬೈ ಬಾಯ್. ನೋಡಿ, ಟೂ ವೇ, ಒಂದು ಕಡೆ ಒನ್ ಡಿಸೈನ್ ಇದೆ, ಒಂದು ಕಡೆ ಒನ್ ಡಿಸೈನ್ ಇದೆ, ಹೇಗೆ ಬೇಕಾದರೂ ಹಿಡ್ಕೋಬೋದು.